ರಾಜ್ಯದಲ್ಲಿ ವಕ್ಫ್ ಆಸ್ತಿ ವಿವಾದ ಭಾರೀ ಸದ್ದು ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಬಿಜೆಪಿ ಪಕ್ಷದ ನಾಯಕರು ತಂಡಗಳನ್ನು ರಚಿಸಿಕೊಂಡು ರಾಜ್ಯದಲ್ಲಿ ರೈತರು ಹಾಗೂ ದಲಿತರ ಭೂಮಿಗಳ ವಕ್ಫ್ ಆಸ್ತಿ ಎಂದು ನಮೂದು ಆಗಿರುವ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗುರುವಾರ ಸಂಜೆ ಚಳ್ಳಕೆರೆ ನಗರಕ್ಕೆ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ನೇತೃತ್ವದ ತಂಡವು ಭೇಟಿ ನೀಡಿ ಪರಿಶೀಲನೆ ನಡೆಸಿತು. ನಗರದ ಬೆಂಗಳೂರು ರಸ್ತೆಯಲ್ಲಿಲ್ಲ ಕುಲುಮೆ ಜಾಗ ಹಾಗೂ ಚರ್ಮದ ಮಂಡಿ ಸಮುದಾಯ ಭವನ ಆಸ್ತಿಗೆ ಸಂಬಂಧಿಸಿದಂತೆ ಮಾದಿಗ ಮತ್ತು ಮುಸ್ಲಿಂ ಸಮುದಾಯದ ನಡುವೆ ವಿವಾದ ಇರುವ ಸ್ಥಳಕ್ಕೆ ಭೇಟಿ ನೀಡಿ ನಗರಸಭೆ ಪೌರಾಯುಕ್ತರು, ತಹಶೀಲ್ದಾರ್ ಹಾಗೂ ಸಮುದಾಯಗಳ ಮುಖಂಡರ ಬಳಿ ಮಾಹಿತಿ ಪಡೆದುಕೊಂಡರು.
ಖಾತಾ ಇದೆ.
ಇದೆ.
ಅದನ್ನೇ ಅವ್ರು ಹೇಳ್ತಾವ್ರೆ.
ಒಂದು ನಿಮಿಷ, ಅದನ್ನ ಹೇಳ್ತಾರೆ, ಒಂದು ನಿಮಿಷಕ್ಕೆ ಹಂಗೆ ಇರು.
ಅಲ್ಲಿ ಕೋರ್ಟ್ನಾಗ ಏನ್ ಬಂತು
ಮಾತಾಡಿ.
ನಿಮಗೆ ಗೊತ್ತಿಲ್ಲಲ್ಲ ಸರ್? ನೀವೇ ನಮ್ಮ ಪರವಾಗಿ ಇಲ್ಲಲ್ಲ ನೀವು. ಅಲ್ಲ, ಹೌದು, ನಾವು ಓಪನ್ ಆಗಿ ಹೇಳ್ತಿದೀವಿ, ನೀವು ನಮ್ಮ ಪರವಾಗಿ ಇಲ್ಲ.
ಓಕೆ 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 ಬಿಡಿ, ಆಯ್ತು ಬಿಡಿ ಬಿಡಿ, ಆಯ್ತು ಬಿಡಿ.
ಇರ್ಲಿ ಬಿಡಿ ಕೋರ್ಟಲ್ಲಿ.
ನಾವು
You tell me, you tell me.
ಕೋರ್ಟಿಗೆ ಕೂಡ ನಾವು ಚರ್ಮದ ಇವ್ರ ಹೆಸರು ಖಾತೆ ಇದೆ ಅಂತ ನಾವು ರಿಪ್ಲೈ ಕೊಟ್ಟಿದ್ದೀವಿ.
Okay,
ಅದು ವಿಚಾರಣೆ ಅಂತಿಮ ಆದೇಶ
ಹೌದೌದು
ಆಗ್ಬೇಕು ಅಷ್ಟೇ ತಾನೇ?
ಆದ ತಕ್ಷಣ ನಾವು ಇವ್ರಿಗೆ
ಹೌದೌದು.
ಇವ್ರದ್ದೇನು ಪ್ರಶ್ನೆ ಇಲ್ಲ. ಓಕೆ ಬಿಡಿ.
ಒಂದು ನಿಮಿಷ, ಒಂದು ನಿಮಿಷ ಇರ್ಲಿ, ಒಂದು ನಿಮಿಷ.
ಹಾ,
ಹಂಗಲ್ಲ, ಖಾತಾ ಇವರ ಆಲ್ರೆಡಿ ಇದೆ,
ಹೌದು,
ಅದನ್ನು ಚಾಲೆಂಜ್ ಮಾಡಿ ಕೋರ್ಟ್ಗೆ ಹೋಗಿದ್ದಾರೆ.
ಅವ್ರು ಹೋಗಿ ಬೇರೆಯವರು ಹೋಗಿದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ ಕೇಳಿ, ಕೋರ್ಟ್ ಡೈರೆಕ್ಷನ್ ಇದೆ.
ಸರ್, ವಿಚಾರಣೆ ನಡೀತಾ ಇದೆ.
ಒಂದು ಕೇಳ್ರಿ, ಒಂದು ನಿಮಿಷ.
ಹೇಳಿ,
ಏನಿದೆ?
ನೋ ಡೈರೆಕ್ಷನ್.
ಒಂದು ನಿಮಿಷ, ಏನು ಡೈರೆಕ್ಷನ್ ಇದೆ ಕೋರ್ಟಲ್ಲಿ?
ಇನ್ನೂ ಡೈರೆಕ್ಷನ್ ಬಂದಿಲ್ಲ
ಫಸ್ಟ್ ಅವ್ರು ಹ್ಯಾಂಡ್ ಓವರ್ ಕೊಡಿ, ಕೊಡಿ ಫಸ್ಟ್ ಹ್ಯಾಂಡ್ ಓವರ್ಗೆ.
ಎಂಟವ್ರು ಕೊಡ್ಬೇಕು.
ಆಮೇಲೆ ಕೋರ್ಟ್, ಒಂದು ನಿಮಿಷ ಕೇಳ್ರಿ, ಒಂದು ನಿಮಿಷ ಕೇಳ್ರಿ.
ಏನ್ ದಲಿತರು ನಮ್ಮನ್ನು ಮಾಡಾರ ಯಾರಿಲ್ಲ ಅಂತ ನೀವು ಇದು ಮಾಡ್ತಿದ್ದೀರಾ?
ಕೋರ್ಟಿಂದ ಏನಾದರೂ ಡೈರೆಕ್ಷನ್ ಬಂದು ನೀವು ಕೊಡಬಾರ್ದು ಇಂಜೆಕ್ಷನ್ನು ಮತ್ತೊಂದು ಆದೇಶ ಇದ್ರೆ ಹೇಳಿ, ಇಲ್ಲದೆ ಇದ್ರೆ ಹ್ಯಾಂಡ್ ಓವರ್ ಕೊಟ್ಟು ತೊಂದರೆ ನಿಮಗೆ ಏನು ಇದ್ದಾರೆ ಕೊಡ್ರಿ ಅವ್ರಿಗೆ.
ಸ್ಟೇಟಸ್ ಕೋ ಇದೆಯಾ? ಇಂಜೆಕ್ಷನ್ ಆರ್ಡರ್ ಇದೆಯಾ?
ಅಲ್ಲೇನಪ್ಪ,
ಸರ್.
ಹಾ, ನೀವ್ ಹೇಳಿ.
ಇದು ನಾವು ಕೂಡ ಅಕ್ವೈರ್ ಮಾಡ್ಕೊಂಡಿಲ್ಲ ಸರ್. ನಮ್ಮ ಹ್ಯಾಂಡ್ ಓವರ್ ನಾವು ಇಟ್ಕೊಂಡಿಲ್ಲ.
ಬಿಡಿಸ್ಕೊಡಿ ಅಂತ ಕೇಳ್ತಾ ಇದ್ದೀವಿ ನಾವು, ಬಿಡಿಸ್ಕೊಡ್ರಿ.
ಹಾಂ ಸರಿ, ಬಿಡಿಸ್ಕೊಡಕ್ಕೆ.
ಅಲ್ಲೇನಪ್ಪ?
ಹೌದು ಸರ್, ಬಿಡಿಸ್ಕೊಡ್ಬೇಕು ಸರ್.
ನೀವು ಒಂದ್ ಕೆಲಸ ಮಾಡಿ, ಪೊಲೀಸ್ಗೆ ಒಂದು ನೀವು ಇದು ಕೊಡಿ, ಇವರ ಹೆಸರಿನಲ್ಲಿ ಖಾತಾ ಇದೆ,
ನಮ್ಮನ್ನ ಯಾರು ನ್ಯಾಯ ಕೇಳೋರಿಲ್ಲ.
ಎಸ್.
ತಂದೆ ಕಟ್ಟಿದ್ವಿ ಸ್ವಾಮಿ.
ಸ್ವಲ್ಪ ಇರ್ಬೇಕು ಸ್ವಾಮಿ. ಇವರು ಇವರು ಖಾತಾ, ಇವರು ಖಾತಾದಾರರು, ಈ ಜಮೀನು ಅವ್ರಿಗೆ ಸೇರಿರೋದು.
ಹೌದೌದು ಹೌದು ಸ್ವಾಮಿ.
ಆದ್ರಿಂದ ಇದು ಕೋರ್ಟ್ನಲ್ಲಿ ತೀರ್ಮಾನ ಆಗೋವರೆಗೆ ಅವರ ಪೊಸಿಷನ್ನಲ್ಲಿ ಇವರು ಇದ್ದಾರೆ, ಅವ್ರು ಮುಂದುವರಿಬೇಕು. ಅಲ್ಲೇನಾದ್ರೂ ಇದಾದ್ರೆ.